Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಬೆಳಗ್ಗೆ ಆಫೀಸಿಗೆ ತಯಾರಾಗಿದ್ದ ಭಾರ್ಗವ್ ಎಂದಿನಂತೆ. ಆದರೆ ಅವನ ಮೊಗ ಎಂದಿನಂತೆ ಹೊಳೆಯುತ್ತಿರಲಿಲ್ಲ. ಅದೇಕೋ ಮೊದಮೊದಲು ಎದುರಾದ ಸಮಸ್ಯೆಯನ್ನು ಬಗೆಹರಿಸುವ ಧೈರ್ಯ ಹೊಂದಿದ್ದವ 2 ದಿನದಿಂದ ಏಕೋ ಸಪ್ಪಗಾಗಿದ್ದ. ಅವನು ಮನುಷ್ಯನಲ್ಲವೇ? ಸಾಕಾಗುವುದಿಲ್ಲವೇ ಅವನಿಗೂ? ಅವನ ಯೋಚನೆಗಳಿಗಿನ್ನೂ ಮುಕ್ತಿ ಸಿಕ್ಕಿರಲಿಲ್ಲ. ಹಾಗೆಂದು ಆಫೀಸ್ ಕೆಲಸವನ್ನು ಮರೆಯುವಂತಿರಲಿಲ್ಲವಲ್ಲ. ಅಲ್ಲದೆ ಅಂದು ಅವ ಏನೋ ಕೆಲಸದ ವಿಷಯವಾಗಿ ಗೌರ್ಮೆಂಟ್ ಆಫೀಸಿಗೂ ಹೋಗುವವನಿದ್ದ. ಹಾಗಾಗಿ ಬೇಗ ತಯಾರಾಗಿ ನಿಂತಿದ್ದವ, ಪೂರ್ಣ, ಜ್ಯೂಸ್ ತಗೊಂಡು ಬಾ ಎಂದು ಕೂಗಿದ ಅವಳನ್ನು. ಅವನ ಧ್ವನಿ ಕೇಳಿ ಅಡುಗೆ ಮನೆಯಲ್ಲಿ ತಿಂಡಿಗೆ ಅಣಿ ಮಾಡುತ್ತಿದ್ದ ಪೂರ್ಣ, ಟೀ ಅಂತಿದ್ದೋರು ಜ್ಯೂಸ್ ಅಂತಿದ್ದಾರಲ್ಲ, ತಿಂಡಿ ತಿನ್ನೋದಿಲ್ವಾ ಇವರು ಎಂದುಕೊಂಡವಳು ನೇರವಾಗಿ ಕೋಣೆಗೆ ನಡೆದಳು. ಅವಳನ್ನು ಕಂಡು ಜ್ಯೂಸ್ ತರಲಿಲ್ವಾ ಎಂದು ಕೇಳಿದ ಭಾರ್ಗವ್ ಆಫೀಸ್ ಬ್ಯಾಗ್ ಹಿಡಿದು. ಅವನಾಗಲೇ ಕೋಟ್ ತೊಟ್ಟಿದ್ದನ್ನು ನೋಡಿದ ಪೂರ್ಣ, ತಿಂಡಿ ತಿನ್ನೋದಿಲ್ವಾ ನೀವು, ಜ್ಯೂಸ್ ಬೇರೆ ಕೇಳ್ತಿದ್ದೀರಾ ಎಂದಳು ಮುಂದೆ ಬಂದು. ಹಸ್ವಿಲ್ಲ, ಜ್ಯೂಸ್ ಸಾಕು ಎಂದ. ಯಾಕೆ ಹಸಿವಿಲ್ಲ ಕೇಳಿದಳು ಅವನ ಕೋಟ್ ಸರಿ ಮಾಡುತ್ತಾ. ಗೊತ್ತಿಲ್ಲ ಎಂದವನ ಯೋಚನೆಯ ಗೆರೆಗಳು ಅವಳಿಗೆ ಕಾಣದೇ ಇರಲಿಲ್ಲ. ಯೋಚನೆ ಬಿಡಿ ಭಾರ್ಗವ್, ಎಲ್ಲ ಸರಿ ಹೋಗುತ್ತೆ, ಬನ್ನಿ ಸ್ವಲ್ಪ ತಿಂಡಿ ತಿನ್ನಿ ಎಂದಳು ಮಗುವಿಗೆ ಕರೆದಂತೆ. ಹಸಿವಿಲ್ಲ ಅಂತ ಹೇಳಿದ್ನಲ್ಲ ಎಂದ ಮೃದುವಾಗಿಯೇ. ಹಾಗಾದರೆ ನಾನು ತಿನ್ನೋದಿಲ್ಲ ಎಂದಳು ಮುಖ ಊದಿಸಿಕೊಂಡು. ಅವಳ ಈ ಮುದ್ದು ಮಾತಿಗೆ ಅವ ಇಲ್ಲ ಎನ್ನಲಾರ. ಸರಿ ಬಾ ಎಂದು ಅವಳ ಕೈ ಹಿಡಿದ. ಅವನ ಮಾತಿಗೆ ಖುಷಿಯಾದವಳು ಕಿಂಗ್ ಅಂದರೆ ಹೀಗಿರಬೇಕು ಎಂದು ಅವನ ಜೊತೆ ಕೆಳಗೆ ನಡೆದಳು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದು ಮುಗಿಸಿದ ನಂತರ ಆಫೀಸಿನ ದಾರಿ ಹಿಡಿದಿದ್ದರು. ಭಾರ್ಗವ್ ಹೆಚ್ಚು ಹೊತ್ತು ಮನೆಯಲ್ಲಿ ಇರಲಿಲ್ಲ ಎನ್ನುವುದಕ್ಕಿಂತ ಅಮೃತಾಳ ನಗು, ನಯವಾದ ಮಾತು ನೋಡಿದಾಗಲೆಲ್ಲ ಅವನ ರೋಷ ಉಕ್ಕುತ್ತಿತ್ತು. ಯಾರೇ ಒಂದು ಸಣ್ಣ ಉರಿ ನೋಟ ಕೊಟ್ಟರೂ ಅವರನ್ನು ಸಿಗಿದು ಹಾಕುವ ಕೋಪ ಅವನದ್ದು. ಅಂಥದ್ದರಲ್ಲಿ ಅಮೃತಾಳನ್ನು ಅದೆಷ್ಟು ತಾಳ್ಮೆಯಿಂದ ಸಹಿಸಿದ್ದನೋ. ಆಫೀಸಿಗೆ ಬಂದಿದ್ದವ ಬೇಕಾದ ಫೈಲ್ಗಳನ್ನು ತೆಗೆದುಕೊಂಡು ಗೌರ್ಮೆಂಟ್ ಆಫೀಸಿಗೆ ಹೋಗಿ ಬಂದಿದ್ದ. ತಮ್ಮ ಕಂಪನಿಯ ಮಸಾಲೆ ಹೆಚ್ಚು ಮಾರಾಟ ಆಗುತ್ತಿರುವುದರಿಂದ ಇನ್ನೂ ಹೆಚ್ಚು ವಿಸ್ತರಿಸುವ ವಿಷಯವಾಗಿ ಹೋಗಿದ್ದ ಅವ. ಅಲ್ಲಿಯ ಆಫೀಸರ್ ಜೊತೆ ಮಾತನಾಡಿ ಆಫೀಸ್ಗೆ ಬಂದಾಗ ಮಧ್ಯಾಹ್ನವಾಗಿತ್ತು. ಮತ್ತೆ ಮನೆಗೆ ಡ್ರೈವ್ ಮಾಡಿಕೊಂಡು ಹೋಗುವ ಮನಸ್ಸಿರಲಿಲ್ಲ. ಹಾಗಾಗಿ ಸುಮ್ಮನೆ ಕುಳಿತವ ಊಟಕ್ಕೆ ಮನೆಗೆ ಬರುವುದಿಲ್ಲವೆಂದು ಹೇಳಲು ಪೂರ್ಣಳಿಗೆ ಕರೆ ಮಾಡಿದ. ಅವಳು ಕಾಲ್ ರಿಸೀವ್ ಮಾಡಿದಾಗ, ಹೇಳೇ ಶುಗರ್ಲೆಸ್, ಏನು ಮಾಡ್ತಿದ್ದೀಯಾ ಕೇಳಿದ ಸಹಜವಾಗಿ.
ನಿಮ್ಮ ಆಫೀಸ್ಗೆ ಬರ್ತಿದ್ದೀನಿ ಎಂದವಳ ಧ್ವನಿ ತುಸು ಗಂಭೀರವಾಗಿತ್ತು. ಆಫೀಸ್ಗಾ? ಯಾಕೆ? ಆಶ್ಚರ್ಯದಿಂದ ಕೇಳಿದನವ. ನನಗೊಂದು ಸತ್ಯ ಗೊತ್ತಾಗಬೇಕು ಅದಕ್ಕೆ ಎಂದವಳ ಮಾತಲ್ಲಿ ಆತಂಕವೂ ಇತ್ತು. ಸತ್ಯನಾ? ಯಾವ ಸತ್ಯ? ಆತುರದಲ್ಲಿ ಕೇಳಿದವನ ಎದೆಬಡಿತ ತಕ್ಷಣ ಜೋರಾಯಿತು. ಅದನ್ನು ನೀವೇ ನನಗೆ ಹೇಳಬೇಕು ಭಾರ್ಗವ್. ಅಲ್ಲಿಗೆ ಬರ್ತಿದ್ದೀನಿ, ಮಾತಾಡೋಣ ಎಂದವಳು ಕಾಲ್ ಕಟ್ ಮಾಡಿದಳು. ಯಾವ ಸತ್ಯದ ಬಗ್ಗೆ ಮಾತಾಡ್ತಿದ್ದಾಳೆ ಇವಳು? ಅಮೃತ ಏನಾದರೂ ಪೂರ್ಣಂಗೆ ಸೃಷ್ಟಿ ಬಗ್ಗೆ ಹೇಳಿದ್ಲಾ ಎಂದುಕೊಂಡಾಗ ಅವನ ಹಣೆ ಬೆವರಿತು. ಈಗೀಗ ನಡೆದು ಹೋದ ಘಟನೆಯ ಬಗ್ಗೆಯೇ ಯೋಚಿಸಿರುವುದರಿಂದ ಅವನ ತಲೆಗೆ ಹೊಳೆದಿದ್ದು ಅದೇ ವಿಷಯವೇ. ಅದರಲ್ಲೂ ಪೂರ್ಣ ಏನೊಂದೂ ಹೇಳದೆ ನೇರವಾಗಿ ಆಫೀಸಿಗೆ ಬರುತ್ತಿರುವೆ ಎಂದಾಗ ಅವ ಗಾಬರಿ ಆಗಿಬಿಟ್ಟ. ನೂರಾರು ಯೋಚನೆಗಳು ತಲೆಯಲ್ಲಿ ಸುಳಿದು ಹೋದವು. ಎಲ್ಲಕ್ಕಿಂತ ಹೆಚ್ಚಾಗಿ ಪೂರ್ಣಳಿಗೆ ಸತ್ಯ ಗೊತ್ತಾಗಿದ್ದರೆ ಏನು ಮಾಡುವಳೋ ಎಂಬ ಭಯವೇ ಹೆಚ್ಚಾಗಿತ್ತು. ನೋ, ಪೂರ್ಣಂಗೆ ಈಗಲೇ ಸತ್ಯ ಗೊತ್ತಾಗಬಾರ್ದು. ದೇವ್ರೇ, ಯಾವತ್ತೂ ನಾನು ನಿನ್ನ ಹತ್ರ ಬೇಡ್ಕೊಂಡಿಲ್ಲ, ಆದರೆ ಇವತ್ತು ಕೇಳ್ಕೊತಿದ್ದೀನಿ. ಪೂರ್ಣಂಗೆ ಸೃಷ್ಟಿ ವಿಷಯ ಈಗಲೇ ಗೊತ್ತಾಗದಿರಲಿ, ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳದೇ ಇರಲಿ ಮನದಲ್ಲೇ ಬೇಡಿಕೊಂಡ ಕಾಣದ ದೇವರಿಗೆ. ಅಣ್ಣ, ಈ ಫೈಲ್ ನೋಡಿ ಎನ್ನುತ್ತಾ ಒಳಬಂದ ಕಂಟಿ. ಪೂರ್ಣ ಹೇಳಿದ್ದ ಮಾತುಗಳ ಟೆನ್ಷನ್ನಿನಲ್ಲಿ ಇದ್ದ ಭಾರ್ಗವ್, ಕಂಟಿ, ಫೈಲ್ ವಿಷಯ ಬಿಡು, ಪೂರ್ಣ ಆಫೀಸಿಗೆ ಬರ್ತಿದ್ದಾಳೆ, ಏನೋ ಸತ್ಯ ಹೇಳು ಅಂತಿದ್ದಾಳೆ, ಅದೇನೋ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಎಂದ. ತನಗಾದ ಭಯವನ್ನು ಅವ ಹೇಳಿಕೊಳ್ಳಬೇಕಿತ್ತು. ಅದೇ ಸಮಯಕ್ಕೆ ಕಂಟಿ ಎದುರಿಗೆ ಬಂದಿದ್ದ. ಹೌದಾ ಅಣ್ಣ, ಆಫೀಸ್ನ ಖಾಲಿ ಮಾಡಿಸ್ಬಿಡ್ಲಾ, ಎಲ್ರಿಗೂ ಮನೆಗೆ ಹೋಗೋದಕ್ಕೆ ಹೇಳ ಎಂದ ಕಂಟಿ. ನಾವಿಬ್ಬರು ಏನಿಲ್ಲಿ ಸಂಸಾರ ಮಾಡ್ತಿದ್ದೀವ ಕಂಟಿ, ಎಲ್ಲರನ್ನೂ ಆಫೀಸ್ನಿಂದ ಕಳಿಸ್ತೀನಿ ಅಂತಿದೀಯಲ್ಲ ರೇಗಿದ ಒರಟಾಗಿ. ಸಾರಿ ಅಣ್ಣ ಎಂದನವ. ಅವಳು ಬಂದ ಮೇಲೆ ಇಲ್ಲಿಗೆ ಯಾರೂ ಬರದೇ ಇರೋ ಹಾಗೆ ನೋಡ್ಕೊ ಎಂದವನಿಗೆ ಏನು ಮಾಡಬೇಕೆಂದೇ ತಿಳಿಯುತ್ತಿಲ್ಲ. ಸರಿ ಅಣ್ಣ, ಫೈಲ್ ಕೊಡು ಇಲ್ಲಿ, ಹೋಗು ನೀನು ಎಂದಾಗ ಕಂಟಿ ಫೈಲ್ ಅವನ ಕೈಗಿಟ್ಟು ಹೊರನಡೆದ. ಭಾರ್ಗವ್ ಭಯದಲ್ಲೇ ಕುಳಿತ. 10 ನಿಮಿಷ ಕಳೆಯುವಷ್ಟರಲ್ಲಿ ಅವನ ಆತಂಕ ಆಕಾಶಕ್ಕೇರಿತ್ತು. ಪೂರ್ಣ ಯಾವ ಸತ್ಯ ಕೇಳಲು ಬರುತ್ತಿರುವಳೆಂದು ಯೋಚಿಸಿ ತಲೆ ಕೆಟ್ಟಂತಾಗಿತ್ತು. ಅದೇ ಆತಂಕದಲ್ಲಿ ಕುಳಿತವನ ಮುಂದೆ ಬಾಗಿಲು ದೂಡಿ ಒಳಬಂದಳು ಪೂರ್ಣ ಆ ಕ್ಷಣ. ಅವಳನ್ನು ನೋಡುತ್ತಲೇ ಎದ್ದು ನಿಂತ ಭಾರ್ಗವ್, ಪೂರ್ಣ, ಏನೋ ಸತ್ಯ ಗೊತ್ತಾಗಬೇಕು ಅಂದೆ, ಏನದು ಎಂದು ತಾನೇ ಕೇಳಿದ ಅವಸರಿಸಿ. ಭಾರ್ಗವ್, ಈ ಲೆಟರ್ ನೋಡಿ, ಯಾರೋ ಲೆಟರ್ನ ಅಂಗಡಿಗೆ ಕಳಿಸಿದ್ದಾರೆ. ಅಮ್ಮ ಇದನ್ನು ಓದಿ ಗಾಬರಿಯಿಂದ ನನಗೆ ಕಾಲ್ ಮಾಡಿದ್ರು, ನಾನು ಹೋಗಿ ನೋಡಿದೆ, ಇದೆಲ್ಲ ಏನೋ ಅಂತ ನನಗೆ ಅರ್ಥನೇ ಆಗಲಿಲ್ಲ ಎಂದವಳು ಅವನ ಮುಂದೆ ಕೈಯಲ್ಲಿದ್ದ ಪತ್ರವನ್ನು ಚಾಚಿದಳು. ಅವಳ ಕೈಯಲ್ಲಿನ ಪತ್ರ ತೆಗೆದುಕೊಂಡ ಭಾರ್ಗವ್ ತಕ್ಷಣ ಬಿಡಿಸಿ ಓದಲು ಶುರು ಮಾಡಿದ.
ನಿನ್ನ ಗಂಡ ಭಾರ್ಗವ್ ಶರ್ಮಾ ಒಂದು ಹುಡುಗಿ ಸಾವಿಗೆ ಕಾರಣ ಆಗಿದ್ದಾನೆ ಪೂರ್ಣ. ಅವನೊಬ್ಬ ಕೊಲೆಗಾರ. ಮೈಸೂರಿನ ಕಿಂಗ್ ಅಂತ ಮೆರೆಯೋನು ದೊಡ್ಡ ಅಪರಾಧಿ. ಒಂದು ಹೆಣ್ಣಿನ ಜೀವ ಹೋಗೋದಕ್ಕೆ ಕಾರಣ ಆ ಭಾರ್ಗವ್ ಶರ್ಮಾ. ಇದನ್ನ ನೀನು ನಂಬ್ತೀಯೋ ಇಲ್ವೋ ನಿನಗೆ ಬಿಟ್ಟಿದ್ದು. ಆದರೆ ಸತ್ಯ ಏನು ಅಂತ ತಿಳಿಯೋದಕ್ಕೆ ಪ್ರಯತ್ನ ಮಾಡು. ಬೇಕಾದರೆ ನಿನ್ನ ಗಂಡನಿಗೂ ಪ್ರಶ್ನೆ ಮಾಡು. ನಿನ್ನ ಅತ್ತೆಗೂ ವಿಷಯ ಗೊತ್ತಿದೆ. ಆ ಹುಡುಗಿ ಹೆಸರು ಸೃಷ್ಟಿ ಅಂತ. ಹೋಗಿ ಕೇಳು ಮೈಸೂರಿನ ಕಿಂಗ್, ಅಲ್ಲ ಅಲ್ಲ, ಕೊಲೆಗಾರ ಭಾರ್ಗವ್ ಶರ್ಮಾನ ಎಂದು ಬರೆದು ಕೊನೆಯಲ್ಲಿ ನಿನ್ನ ಹಿತೈಷಿ ಎಂದು ಬರೆದಿತ್ತು. ಪತ್ರ ಓದಿದ ಭಾರ್ಗವ್ ನೋ ಎಂದು ಚೀರಿಬಿಟ್ಟ ಒಮ್ಮೆಲೆ. ಹೆದರಿಬಿಟ್ಟಳು ಪೂರ್ಣ ಅವನ ಆ ಭಯಕ್ಕೆ. ಭಾರ್ಗವ್, ಏನಾಯಿತು ಎಂದವಳೇ ಅವನ ಬಳಿ ಬಂದು ಅವನ ಕೈ ಹಿಡಿದಳು. ನೋ ಪೂರ್ಣ, ನಾನು ಕೊಲೆಗಾರ ಅಲ್ಲ. ನಾನು ಯಾವ ಹುಡುಗಿ ಸಾವಿಗೂ ಕಾರಣ ಆಗಿಲ್ಲ. ನೀನು ಇದನ್ನೆಲ್ಲ ನಂಬಿ ನನ್ನನ್ನು ಬಿಟ್ಟು ಹೋಗಬೇಡ ಪೂರ್ಣ, ಪ್ಲೀಸ್. ಹೆದರಿಕೆಯಲ್ಲಿ ಬೇಡಿದವನಿಗೆ ಏನಾಗುತ್ತಿದೆ ಎಂಬ ಅರಿವೇ ಇಲ್ಲವಾಯಿತು. ಭಾರ್ಗವ್, ಇಷ್ಟೊಂದು ಯಾಕೆ ಹೆದರ್ತಿದ್ದೀರಾ? ಸಮಾಧಾನವಾಗಿರಿ, ಕುತ್ಕೊಳ್ಳಿ ಬನ್ನಿ ಮೊದಲು ಎಂದವಳು ಅವನ ಕೈ ಹಿಡಿದು ಬಂದು ಅಲ್ಲೇ ಇದ್ದ ಸೋಫಾದಲ್ಲಿ ಕೂರಿಸಿ ತಾನು ಅವನ ಪಕ್ಕದಲ್ಲಿ ಕುಳಿತಳು. ಅವನ ಬೆವರಿದ ಮುಖ, ಆ ಮುಖದಲ್ಲಿನ ಭಯ ಕಂಡು ಅವಳಿಗೆ ಏನೊಂದೂ ಅರ್ಥವಾಗಲಿಲ್ಲ. ಮೇಲೆದ್ದು ಅಲ್ಲೇ ಇದ್ದ ನೀರಿನ ಗ್ಲಾಸ್ ಹಿಡಿದು ಬಂದು ಅವನ ಕೈಗಿಟ್ಟು, ತಗೊಳ್ಳಿ ನೀರು ಕುಡೀರಿ ಮೊದಲು ಎಂದಳು. ಅವ ಒಂದೇ ಬಾರಿಗೆ ಘಟಘಟನೆ ನೀರು ಕುಡಿದು ಗ್ಲಾಸ್ ಖಾಲಿ ಮಾಡಿದ. ನಿಧಾನ ಭಾರ್ಗವ್, ನೀವ್ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ ಕೇಳಿದಳು ಅವನ ಭುಜ ಹಿಡಿದು. ಅವನ ಮಾತು, ಆತಂಕ ಕಂಡು ಅವಳಿಗೂ ಭಯವಾಗಿತ್ತು. ಅವಳೆಂದೂ ಅವನನ್ನು ಈ ಅವಸ್ಥೆಯಲ್ಲಿ ಕಂಡಿರಲಿಲ್ಲ. ಅವಳ ಇನ್ನೂ ಸನಿಹ ಸರಿದು ಕುಳಿತು ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಬಿಗಿ ಹಿಡಿದ ಭಾರ್ಗವ್, ಪೂರ್ಣ, ನಾನು ಯಾವ ಹೆಣ್ಣಿಗೂ ಮೋಸ ಮಾಡಿಲ್ಲ, ಯಾವ ಕೊಲೆನೂ ಮಾಡಿಲ್ಲ, ನನ್ನನ್ನು ನಂಬು ಪೂರ್ಣ ಬೇಡಿದ ಮತ್ತೆ. ನೀವು ಯಾಕೆ ಹೀಗೆ ಆಡ್ತಿದ್ದೀರಾ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಭಾರ್ಗವ್ ಕೇಳಿದಳು ಕಳವಳಗೊಂಡು. ತಾನು ಹಿಡಿದು ಬಂದ ಪತ್ರಕ್ಕೂ ಅವನ ವರ್ತನೆಗೂ ಏನೋ ಸಂಬಂಧವಿದೆ ಎಂಬ ಅನುಮಾನ ಅವಳಲ್ಲಿ. ಪೂರ್ಣ, ನಿನಗೆ ಹೇಗೆ ಹೇಳಲಿ ನಾನು ಎಂದವ ತಲೆಗೂದಲಲ್ಲಿ ಕೈ ಹುದುಗಿಸಿ ತಲೆಬಾಗಿಸಿ ಕುಳಿತ ಕಣ್ಮುಚ್ಚಿ. ಅವನನ್ನಾವರಿಸಿದ ಆತಂಕ ಅವನಿಗೆ ಮುಂದೆ ಮಾತನಾಡದಂತೆ ತಡೆದು ಬಿಟ್ಟಿತು. ಉಸಿರು ಕೂಡ ಏರುಪೇರಾಗಿತ್ತು. ಸತ್ಯ ಏನೆಂದು ಕೇಳುತ್ತಿದ್ದವಳಿಗೆ ಉತ್ತರಿಸುವ ದಾರಿಯೇ ತೋಚಲಿಲ್ಲ ಅವನಿಗೆ. ಭಾರ್ಗವ್, ಇಷ್ಟೊಂದು ಟೆನ್ಷನ್ ಯಾಕೆ ಮಾಡ್ಕೋತಿದ್ದೀರಾ? ಏನಾಯಿತು? ಈ ಪತ್ರ ಕಳಿಸಿದ್ದು ಯಾರು? ತಿಳಿಯಲು ಕೇಳಿದಳು ಅವನ ಭುಜ ಹಿಡಿದು. ಏನೊಂದು ಮಾತನಾಡದ ಭಾರ್ಗವ್ ಅವಳನ್ನು ಅಪ್ಪಿಬಿಟ್ಟ ಬಿಗಿಯಾಗಿ. ಭಯದಲ್ಲಿ ಜೋರಾಗಿ ಬಡಿಯುತ್ತಿದ್ದ ಅವನೆದೆ ಬಡಿತ, ನಡಗುತ್ತಿದ್ದ ಅವನ ಕೈಗಳು, ಸಹಜವಾಗಿ ಉಸಿರಾಡಲಾಗದೆ ಕಷ್ಟಪಡುತ್ತಿದ್ದ ಅವನ ಉಸಿರಾಟ ಕಂಡು ಅವಳಿಗೆ ಇನ್ನೂ ಭಯವಾಯಿತು. ಭಾರ್ಗವ್, ಏನಾಗ್ತಿದೆ ನಿಮಗೆ? ಕೇಳಿದಳು ತನ್ನಿಂದ ಅವನನ್ನು ಸರಿಸುವ ಪ್ರಯತ್ನ ಮಾಡುತ್ತಾ.
ಪೂರ್ಣ, ನನ್ನನ್ನು ಬಿಟ್ಟು ಹೋಗಬೇಡ ಪೂರ್ಣ. ನನಗೆ ಆಯು ಅಮ್ಮ ಎಷ್ಟು ಮುಖ್ಯನೋ ನೀನು ಅಷ್ಟೇ ಮುಖ್ಯ. ನಿನ್ನ ಜೊತೆಗಿಲ್ಲ ಅಂದರೆ ನಾನು ಹುಚ್ಚ ಆಗ್ತೀನೇನೋ. ಪ್ಲೀಸ್ ಬಿಟ್ಟು ಹೋಗಬೇಡ ನನ್ನನ್ನು. ತಡವರಿಸುತ್ತಾ ಎಂದವನ ಧ್ವನಿಯ ತಾಳವೇ ತಪ್ಪಿತ್ತು. ಯಾವಾಗಲೂ ಘರ್ಜಿಸುವ ಅವನ ಧ್ವನಿ ಅಂದು ಅಷ್ಟೊಂದು ನಡುಗುತ್ತಿತ್ತು. ಭಾರ್ಗವ್, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ಸಮಾಧಾನ ಮಾಡ್ಕೊಳ್ಳಿ ನೀವು ಮೊದಲು ಎಂದವಳು ಅವನ ಬೆನ್ನು ಸವರಿದಳು. ಅವ ಇನ್ನೂ ಬಿಗಿಯಾಗಿ ಅಪ್ಪಿಯೇ ಇದ್ದ. ಅವನುಸಿರಿನ ಏರಿಳಿತವೂ ಕಡಿಮೆ ಆಗಿರಲಿಲ್ಲ. ಭಾರ್ಗವ್, ಕೂಲಾಗಿ, ನಾನು ಎಲ್ಲಿಗೂ ಹೋಗಿಲ್ಲ ನಿಮ್ಮನ್ನು ಬಿಟ್ಟು, ಹೋಗೋದೂ ಇಲ್ಲ ಎಂದವಳಿಗೂ ಕೈಕಾಲು ಆಡಲಿಲ್ಲ ಅವನ ಸ್ಥಿತಿ ಕಂಡು. ಆದರೆ ಅವನನ್ನೀಗ ಸಂಭಾಳಿಸಬೇಕಾಗಿರುವುದು ಅವಳೇ ಅಲ್ಲವೇ? ಹಾಗಾಗಿ ಧೈರ್ಯ ತೆಗೆದುಕೊಂಡಿದ್ದಳು. ನಿಮಿಷ ಕಳೆಯಿತು. ಮಾತನಾಡದೆ ಮೌನದಲ್ಲೇ ಅವನ ಬೆನ್ನು ಸವರುತ್ತಿದ್ದವಳು ಅವನುಸಿರು ತಹಬದಿಗೆ ಬಂದಾಗ ತನ್ನಿಂದ ಅವನನ್ನು ಸರಿಸಿ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದಳು. ಅವನ ಕಂಗಳು ತುಂಬಿ ಕೆಂಪಾಗಿದ್ದವು. ಮೊಗವೆಲ್ಲ ಕಳೆಗುಂದಿತ್ತು. ಹೇಳಲಾಗದ ನೋವೊಂದು ಅವನನ್ನಾವರಿಸಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.